ಹಾಯ್, ನಮಸ್ತೆ. ಹುಟ್ಟಿದ ದಿನಾಂಕ ಅಥವಾ ಬರ್ತ್ ಡೇಟ್ 1-10-1928, ಅವರ ಗುಣಲಕ್ಷಣಗಳು, ಅವರ ಸ್ವಭಾವ ಹೇಗಿರುತ್ತೆ ಅಂತ ತಿಳ್ಕೊಬೋದು. So 1-10-1928, they belongs to the Surya planet, ಅಂದ್ರೆ ಆಧಿಪತ್ಯ ಸೂರ್ಯ. ಈ ದಿನಾಂಕದಲ್ಲಿ ಹುಟ್ಟಿದವ್ರು ಅಂತಂದ್ರೆ ಇವ್ರದ್ದು ಔರಾ ತುಂಬ ಸ್ಟ್ರಾಂಗ್ ಇರುತ್ತೆ. ಇವ್ರು born to be an leader, ಅಂದ್ರೆ ಲೀಡರ್ಶಿಪ್ ಕ್ವಾಲಿಟಿ ಜಾಸ್ತಿ. ಆಮೇಲೆ ಅಥಾರಿಟಿ ಪರ್ಸನಾಲಿಟಿ ಅಂತ ಹೇಳ್ತೀವಿ. ಆಮೇಲೆ ಡಾಮಿನೇಟಿಂಗ್ ನೇಚರ್, ಅಂದ್ರೆ ಏನೇ ಹೇಳಿದ್ರು ಕೂಡ ಅಪೋಸಿಟ್ ಪರ್ಸನ್ ಅಂದ್ರೆ ಎಸ್ ಅಂತ ಹೇಳ್ಬೇಕು. ಇವ್ರದ್ದು ಓನ್ ಆದ ಸೆಟ್ ಆಫ್ ರೂಲ್ಸ್ ರೆಗ್ಯುಲೇಷನ್ಸ್ ಅಂತ ಹೇಳ್ತೀವಿ. ಇವ್ರು ಯಾರ ಕೆಳಗೂ ಕೂಡ ವರ್ಕ್ ಮಾಡಲಿಕ್ಕೆ ಇಷ್ಟಪಡಲ್ಲ. ವರ್ಕ್ ಬಗ್ಗೆ ತುಂಬ ಡೆಡಿಕೇಶನ್ ಜಾಸ್ತಿ. ಏನೋ ಒಂದು ವರ್ಕ್ ಮಾಡಬೇಕಾದ್ರೂ ಕೂಡ ತುಂಬ ಯೋಚನೆ ಮಾಡಿ ಅದನ್ನ ವರ್ಕ್ ಮಾಡ್ತಾರೆ. ಆಮೇಲೆ ಯಾವುದೋ ವರ್ಕನ್ನು ನಾನು ಹಿಡಿದೆ ಅಂತಂದ್ರೆ ಅದನ್ನು ಕಂಪ್ಲೀಟ್ ಮಾಡೋ ಮಟನೂ ಕೂಡ ಇದನ್ನು ಬಿಡಲ್ಲ. ಅವ್ರ ಕಮ್ಯುನಿಕೇಷನ್ ಆಗಲಿ, ಎಕ್ಸ್ಪ್ರೆಷನ್ ಪವರ್ ಕೂಡ ತುಂಬ ಜಾಸ್ತಿ ಇರುತ್ತೆ. ಆಮೇಲೆ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಹೇಳ್ತೀವಿ. ಇವ್ರದ್ದು ಯಾವಾಗಾದರೂ ಅಟ್ರಾಕ್ಟಿವ್ ಪರ್ಸ್ನಾಲಿಟಿ ಅಂತ ಹೇಳ್ಬೋದು. ಆಮೇಲೆ ವರ್ಕಲ್ಲಿ ಸ್ಟ್ರಿಕ್ಟ್ ಜಾಸ್ತಿ, ಆಮೇಲೆ ಕೋಪ ಜಾಸ್ತಿ ಅಂತ ಬೇರೆದವ್ರಿಗೆ ಅನ್ಸಿದ್ರೂ ಕೂಡ ಅವರು ಮನಸ್ಸಿಂದ ಆ ಥರ ಇರಲ್ಲ. ಸಮ್ ಎಮೋಷ್ನಲ್ ಪೀಪಲ್ ಅಂತ ಹೇಳ್ಬೋದು. ಆಮೇಲೆ ಸ್ಪಿರಿಚುವಲ್ ಬಗ್ಗೆ ಇಂಟ್ರೆಸ್ಟ್ ಆಗಲಿ, ದೇವರ ಬಗ್ಗೆ ಭಕ್ತಿ ಕೂಡ ಜಾಸ್ತಿ. ಇವರು ಯಾವ ಫೀಲ್ಡಿಗೆ ಸೂಟ್ ಆಗ್ತಾರೆ ಅಂತಂದ್ರೆ ಬಿಸ್ನೆಸ್ ಇರ್ಬೋದು, ಪಬ್ಲಿಕ್ ಸ್ಪೀಕರ್ ಇರ್ಬೋದು, ಆಮೇಲೆ ಅಡ್ಮಿನಿಸ್ಟ್ರೇಟಿವ್ ಅಂದರೆ ಮ್ಯಾನೇಜ್ಮೆಂಟ್ ಲೆವೆಲಲ್ಲಿ ಅಂತ ಇರ್ಬೋದು, ಮೀಡಿಯಾದಲ್ಲಿ ಇವರು ಸೂಟ್ ಆಗ್ತಾರೆ. ಸೊ ಈ ತಾರೀಕಿನಲ್ಲಿ ಹುಟ್ಟಿದವರು ಅಂತಂದ್ರೆ ನೀವೇನು ಮಾಡಬೇಕು? ಡೈಲಿ ಸೂರ್ಯ ನಮಸ್ಕಾರ ಮಾಡಿ. You can take the blessings from the Surya planet. So ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Be healthy, keep smiling. Thanks for watching.